ಪರಿಷತ್ ನಾಲ್ಕು ಸ್ಥಾನಗಳಿಗೆ ಶುರುವಾಯಿತು ತೀವ್ರ ಪೈಪೋಟಿ. ಹೈಕಮಾಂಡ್ಗೆ ಪತ್ರ ಬರೆಯೋಕೆ ಮುಂದಾಗಿದ್ದಾರೆ ಕೈ ಮುಖಂಡರು. ಕೊಟ್ಟವರಿಗೆ ಪದೇ ಪದೇ ಅವಕಾಶ ಕೊಡಬೇಡಿ. ನಿಷ್ಠಾವಂತ ಪಕ್ಷ ಸಂಘಟನೆ, ಯಾರೆಲ್ಲ ಪಕ್ಷಕ್ಕೆ ದುಡಿದಿದ್ದಾರೋ, ಶ್ರಮ ಹಾಕಿದ್ದಾರೋ, ಮಣ್ಣು ಹೊತ್ತಿದ್ದಾರೋ ಅಂಥವ್ರಿಗೆ ಅವಕಾಶ ಕೊಡಿ. ನೋಡಿ, ಈಗ ನಾಲ್ಕು ಸ್ಥಾನಗಳಿಗೆ ಅವಕಾಶ ಇದೆ congress ಗೆ. ನೇರವಾಗಿ ನಾಮನಿರ್ದೇಶನ ಮಾಡಲಿಕ್ಕೆ ಜನವರಿ ಎಂಡಾಗುತ್ತೆ. ಯೋಗೇಶ್ವರದು ಒಂದು ಸ್ಥಾನ ಖಾಲಿ ಇದೆ ಈಗ. ವೆಂಕಟೇಶು rathod ಅವ್ರದ್ದು ಮುಗಿತಾ ಇದೆ, ಇನ್ನೊಂದು ಉಳಿಯುತ್ತೆ. ಹದಿನೈದು ಇಪ್ಪತ್ತು ವರ್ಷಗಳಿಂದ ಪಕ್ಷನಿಷ್ಠೆಯಿಂದ ಕೆಲಸ ನಾವು ಮಾಡ್ತಾ ಇದ್ದೇವೆ, ನಮ್ಮಂಥವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಪತ್ರ ಬರೆಯೋಕೆ ರೆಡಿಯಾಗಿದ್ದಾರೆ. ರಾಜ್ಯದ ಹಿರಿಯ ನಾಯಕರ ವಿರುದ್ಧವೂ ಕೂಡ ಮುಖಂಡರು ಅಸಮಾಧಾನ ಹೊರಹಾಕ್ತಿದ್ದಾರೆ. ಕೊಟ್ಟವರಿಗೆ ಕೊಡ್ತಾರೆಂಬ ಅಸಮಾಧಾನ ಇದೆ. ನೋಡಿ, ಎಲ್ಲ ಪಕ್ಷಗಳಲ್ಲೂ ಇದು ಸಹಜ. ಕಾಂಗ್ರೆಸ್ನಲ್ಲೂ ಕೂಡ ಕೆಲವೊಂದಿಷ್ಟು ಜನರು ಈಗ ಹೈಕಮಾಂಡ್ಗೆ ಪತ್ರ ಬರೆಯೋಕೆ ತಯಾರಿ ಮಾಡಿಕೊಂಡಿದ್ದಾರೆ. ಮೊನ್ನೆ ಬೆಳಗಾವಿಯಲ್ಲಿ ರಾಹುಲ್ ಗಾಂಧಿ, Kharge, ವೇಣುಗೋಪಾಲ್ ಅವ್ರು ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಬಟ್ ಅವರು ಮನಮೋಹನ್ ಸಿಂಗ್ ಅವರು ವಿಧಿವಶರಾದ ಸಂದರ್ಭದಲ್ಲಿ ಅವರು ಹೋಗಬೇಕಾಯಿತು. ಹಾಗಾಗಿನೇ ಒಂದು ಪತ್ರ ಬರೆದು ಅವ್ರಿಗೆ ಮನವರಿಕೆ ಮಾಡೋಣ ಅಂತೇಳಿ. ರಾಜ್ಯದ ನಾಯಕರಿಗೂ ಕೂಡ ನಾವು ಕಾಣಿಸ್ತಾ ಇಲ್ಲ. ಅವ್ರವ್ರ ಬೆಂಬಲಿಗರನ್ನು ಅಥವಾ ಅವ್ರ ಎಡಬಲ ಇದ್ದವರನ್ನು, ಅವ್ರ ಯಾರೋ ಆಪ್ತರನ್ನು ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಆದರೆ ತಳಮಟ್ಟದಿಂದ ಪಕ್ಷ ಸಂಘಟನೆ ಮಾಡಿದಂಥವ್ರು ನಾವು, ನಿಯತ್ತಾಗಿ ದುಡಿತಾ ಇರುವಂಥವ್ರು ನಾವು ಕಾಂಗ್ರೆಸ್ನಲ್ಲಿ. ಹಾಗಾಗಿನೇ ನಮ್ಗೆ ಅವಕಾಶ ಅವಕಾಶ ಮಾಡಿಕೊಡಿ. ಪದೇ ಪದೇ ಕೊಟ್ಟವ್ರಿಗೆ ಯಾಕೆ ಕೊಡ್ತೀರಿ? ಎರಡೆರಡು ಮೂರು ಮೂರು ಬಾರಿ ಅವಕಾಶ, ಹೊಸ ಮುಖಗಳಿಗೆ ಅವಕಾಶ ಕೊಡಿ. ಪಕ್ಷಕ್ಕೂ ಇನ್ನಷ್ಟು ಶಕ್ತಿ ಬರುತ್ತೆ, ಸಂಘಟನೆ ಆಗುತ್ತೆ. ಪ್ರಾದೇಶಿಕವಾರು ಜಾತಿವಾರು ಲೆಕ್ಕಾಚಾರ ಹಾಕಿ ಯಾರ್ಯಾರೆಲ್ಲ ಅವಕಾಶ ವಂಚಿತರಾಗಿದ್ದಾರೋ, ನಿಷ್ಠಾವಂತ ಕಾರ್ಯಕರ್ತರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೋ ಅಂಥವ್ರಿಗೆ ಅವಕಾಶ ಮಾಡಿಕೊಡಿ ಅಂಥೇಳಿ ಈಗ ಎಲ್ಲ ತಯಾರಿಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈ ಪರಿಷತ್ ಸ್ಥಾನದಲ್ಲಿ ಸಾಕಷ್ಟು ಲಾಭಿಗಳನ್ನು ಮಾಡ್ತಿದ್ದಾರೆ ಆಲ್ರೆಡಿ. Kharge ಅವ್ರ ಮುಂದೆ, ಸಿದ್ದರಾಮಯ್ಯ ಅವ್ರ ಮುಂದೆ ತಮಗೆ ಯಾರ್ಯಾರು ನಾಯಕರಿದ್ದಾರೋ ಅವ್ರ ಪರಿಚಯ ಮೂಲಕ ಹೈಕಮಾಂಡ್ ಮಟ್ಟದಲ್ಲಿ ಹಲವರು ಲಾಭಿಯನ್ನು ಮಾಡ್ತಾ ಇದ್ದಾರೆ.